ಗೆಳೆಯರೇ, ಏಪ್ರಿಲ್ ಹದಿನಾರು ಎರಡು ಸಾವಿರದ ನಾಲ್ಕು ಅವತ್ತು ಇಡೀ ದಿನ ನಟಿ ಸೌಂದರ್ಯ ಬಿರು ಬಿಸಿಲನ್ನು ಲೆಕ್ಕಿಸದೆ ಬೆಂಗಳೂರಿನ ಹಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪರ ಬಿರುಸಿನ ಪ್ರಚಾರ ನಡೆಸಿದ್ದರು. ಆಕೆ ಹೋದ ಕಡೆಯಲ್ಲೆಲ್ಲ ಜನಸಾಗರ. ಅದರಲ್ಲೂ ಮಹಿಳಾ ಮತದಾರರಂತೂ ಸೌಂದರ್ಯ ಅವರನ್ನು ಕಣ್ತುಂಬಿಕೊಳ್ಳಲು ಮುಗಿಬಿದ್ದು ಬರುತ್ತಿದ್ದರು. ಮುದ್ದು ಮುಖದ ನಟಿ ಕೈಬೀಸಿದರೆ ನೆರೆದವರ ಹರ್ಷೋದ್ಗಾರ ಮುಗಿಲು ಮುಟ್ಟುತ್ತಿತ್ತು. ವರ್ತೂರು ಕ್ಷೇತ್ರದಲ್ಲಿ ಬಿಜೆಪಿಯ ಅಶ್ವತ್ಥನಾರಾಯಣ ರೆಡ್ಡಿ ಪರ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಸೌಂದರ್ಯ ಅಕ್ಷರಶಃ ಸಾವಿರಾರು ಜನರನ್ನು ಸೆಳೆದು ಧೂಳೆಬ್ಬಿಸಿದ್ದರು. ತೆರೆದ ವಾಹನ ಏರಿ ಮಲ್ಲೇಶ್ವರಂ ಕ್ಷೇತ್ರಕ್ಕೆ ಬಂದ ಆಕೆ ಮತದಾರರನ್ನು ಮೋಡಿ ಮಾಡಿದ್ದರು. ಸೌಂದರ್ಯ ಪ್ರಚಾರಕ್ಕೆ ಹೋದಲ್ಲೆಲ್ಲ ಮತದಾರರಿಂದ ವ್ಯಕ್ತವಾಗುತ್ತಿದ್ದ ಅಭೂತಪೂರ್ವ ಪ್ರತಿಕ್ರಿಯೆ ಕಂಡ ಇತರೆ ಕ್ಷೇತ್ರಗಳ ಬಿಜೆಪಿ ಅಭ್ಯರ್ಥಿಗಳು ಆಕೆಯನ್ನು ತಮ್ಮ ಪರವೂ ಪ್ರಚಾರಕ್ಕೆ ಕಳಿಸುವಂತೆ, ಕನಿಷ್ಠ ಒಂದರ್ಧ ಗಂಟೆಯ ರೋಡ್ ಶೋಗಾದರೂ ಸಮಯ ನಿಗದಿಪಡಿಸುವಂತೆ ಆಗಿನ ಬಿಜೆಪಿ ರಾಜ್ಯಾಧ್ಯಕ್ಷ ಅನಂತಕುಮಾರ್ ಬಳಿ ಅಂಗಲಾಚತೊಡಗಿದ್ದರು. ಚುನಾವಣೆ ಮತದಾನಕ್ಕೆ ಮೂರು ದಿನಗಳಷ್ಟೇ ಬಾಕಿ ಇದ್ದ ಹಿನ್ನೆಲೆ ಮತದಾರರನ್ನು ಆಕರ್ಷಿಸುವ ಸೌಂದರ್ಯ ಪ್ರಚಾರ ಎಲ್ಲರಿಗೂ ಬೇಕಾಗಿತ್ತು. ಈ ಹಿನ್ನೆಲೆ ಇನ್ನೂ ಎರಡು ದಿನ ಬೆಂಗಳೂರಿನಲ್ಲೇ ಪ್ರಚಾರ ನಡೆಸುವಂತೆ ರಾಜ್ಯ ಬಿಜೆಪಿ ಸೌಂದರ್ಯ ಅವರಿಗೆ ಮನವಿ ಮಾಡಿ ಶೆಡ್ಯೂಲ್ ಫಿಕ್ಸ್ ಮಾಡಿತ್ತು.